ಮೊನ್ನೆ ಒಂದ್ ಸ್ವಲ್ಪ ಪ್ರಾಬ್ಲಮ್ ಮಾಡಿದ್ದಾರೆ ಕಂಪನಿಯವರು. ಇದರಲ್ಲಿ ಅಧಿಕಾರಿಗಳದ್ದು ಯಾವುದು ಇಲ್ಲ, ಬಹುಶಃ ಮಳೆ ಮಾಪನ ಇಲ್ಲ ಅಂತೇಳಿ ಅದರ ಆಧಾರದ ಮೇಲೆ ಇಟ್ಕೊಂಡು ಹೇಳಿದ್ದಾರೆ. ಹಾಗಾಗಿ ನಾನು ಕೆಲವು ಕಡೆ ಬಿಟ್ಟೋಗಿದೆ. ಅದನ್ನ ನಾವು ಆ, ಏನು ಸಾರ್ವಜನಿಕ ಇದು ಅಲ್ಲ ಅಲ್ಲ ಯಾವ ವ್ಯಾಪ್ತಿಯಲ್ಲಿ ಇವತ್ತು ಸೆಟಲೈಟ್ ಅಲ್ಲಿ ಆಗೋದು ತಗೋಬಹುದು, ಮತ್ತೆ ಮಳೆ ಆಗಿರುವಂತ ರೆಕಾರ್ಡ್ ಇದ್ರ ಆಧಾರದ ಮೇಲೆ ತಗೊಳ್ಳೋಕೆ ಅವಕಾಶ ಇದೆ. ಈಗಾಗಲೇ ಡಿ ಸಿ ಅವರಿಗೆ ಮೊನ್ನೆ ಕೊಟ್ಟಿದ್ದೀನಿ. ಅಧಿಕಾರಿ ಜೊತೆಗೆ ಡಿ ಸಿ ಅವರು ಒಂದು ಮನವಿ ಮಾಡಿ ಒಂದು ಸಭೆಯನ್ನು ಮಾಡಿದ್ದಾರೆ. ಆನಂತರ ಜಿಲ್ಲಾ ಮಂತ್ರಿಗಳಿಗೂ ಹೇಳಿದ್ದೀನಿ ಮತ್ತು ನಮ್ಮ ತೋಟಗಾರಿಕೆ ಮಂತ್ರಿಗಳಿಗೂ ಹೋಗಿ ಮೊನ್ನೆ ಭೇಟಿ ಮಾಡಿ ಅವರು ಸಿಗ್ಲಿಲ್ಲ, ಅವ್ರು ಪಿ ಎಗೆ ಹೇಳಿ ಫೋನಲ್ಲಿ ಮಾತಾಡಿದ್ದೀನಿ, ಮುಖ್ಯಮಂತ್ರಿಗಳ ಹತ್ರನೂ ಮಾತಾಡಿದ್ದೀನಿ. ಹಾಗಾಗಿ ಎಷ್ಟು ವ್ಯವಸ್ಥೆ ಆಗಿದೆ. ಇನ್ಸೂರೆನ್ಸ್ ಕಂಪನಿಯವರು ರೈತರಿಗೆ ಮೋಸ ಮಾಡಿದ್ದಾರೆ ಅಂತ ಹೇಳಿ ಇವತ್ತು ಇದು ಅದ್ರ ಬಗ್ಗೆ ಚರ್ಚೆ ಆಗಿದೆ. ಹಾಗಾಗಿ ಖಂಡಿತ ನಾನು ಮಾಡ್ಕೊಡ್ತೀವಿ ಅಂತ ಹೇಳಿ ಎಲ್ಲ ಅಧಿಕಾರಿಗಳು ಹೇಳಿದ್ದಾರೆ. ಅದನ್ನು ಮರುಪರಿಶೀಲನೆ ಮಾಡಿ ಆ ರೈತರಿಗೆ ಸಿಗುವಂಥ ಏನು ಹಣ ಬರಲಿಲ್ಲ ಅಷ್ಟು ಬರಂಗೆ ನಾವು ಮಾಡಿಕೊಡ್ತೀವಿ. ಇದರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಇದು ನಮ್ಮ ಪ್ರಾಬ್ಲಮ್ ಇಲ್ಲ ಮತ್ತು ಅಧಿಕಾರಿಗಳು ಪ್ರಾಬ್ಲಮ್ ಇಲ್ಲ. ಅದನ್ನು ನಾವು ತಗೊಂಡು ಹೋಗ್ಬೇಕಾದ್ರೆ ಅವರು ಆ ಒಂದು ಮಳೆ ಮಾಪನ ಇಲ್ಲ ಅಂತ ಹೋದ ವರ್ಷ ಕೊಟ್ಟಾರೆ. ಹೋದ ವರ್ಷ ಮಳೆ ಮಾಪನ ಇಲ್ಲ ಅಂದ್ರೂ ದುಡ್ಡು ಅದು ಕರೆಕ್ಟಾಗಿ ಕೊಟ್ಟಿದ್ದಾರೆ. ಈ ವರ್ಷ ಬೇಕಾಗಿ ಮಾಡಿದ್ದಾರೆ. ಅಂದರೆ ಏನು ಶಿಕಾರಿಪುರದಲ್ಲಿ ಮಳೆ ಮಾಪನ ಏನು ಪೂರ್ತಿ ಇರಲಿಲ್ಲ, ಅಲ್ಲಿ ಕೊಟ್ಟಾರೆ. ಸೊರಬದಲ್ಲಿ ಮಳೆ ಮಾಪನ ಏನು ಪೂರ್ತಿ ಇರಲಿಲ್ಲ, ಅಲ್ಲಿ ಕೊಟ್ಟಾರೆ. ಇಲ್ಲಿ ಬೇಕಂತ ಒಂದಿಷ್ಟು ವ್ಯತ್ಯಾಸ ಮಾಡಿದ್ದಾರೆ. ಅವ್ರಿಗೆ ಗಾಚಾರ ಬಿಡ್ಸಕ್ಕೆ ಹೇಳಿದ್ದೀನಿ. ಆ ಕಂಪನಿ ಮೇಲೆ ನೆಕ್ಸ್ಟ್ ಏನಾರು ಆದರೆ ನಾವು ಅವರಿಗೆ ಕಪ್ಪು ಪಟ್ಟಿಗೆ ಸೇರಿಸ್ಲಿಕ್ಕೂ ಸಹ ಬಿಡುವುದಿಲ್ಲ. ಹಾಗೇನಾದ್ರು ಆಗದೆ ಹೋದರೆ ಈ ಸರಿ ವಿಧಾನಸಭಾ ಅಸೆಂಬ್ಲಿ ಏನು ನಡೀತದೆ ಬೆಳಗಾವಿಯಲ್ಲಿ, ಅಲ್ಲಿ ನಮ್ಮದು ಸಹ ಹೋರಾಟ ಇರುತ್ತೆ ಅನ್ನೋದು ತಿಳ್ಕೊಬೇಕು. ರೈತರ ಪರವಾಗಿ ಬೇಳೂರದು ಒಂದು ಹೋರಾಟ ಇರುತ್ತೆ, ಸರಿನಾ? ಇಷ್ಟು ಹೇಳ್ತೀನಿ. ಮೊನ್ನೆ.